ಎಸ್, ಅಜಾಗೃತ ಸಿನಿಮಾದ ನಿರ್ದೇಶಕರು ನನ್ನ ಜೊತೆ ಇದ್ದಾರೆ. ಚೊಚ್ಚಲ ಸಿನಿಮಾದಲ್ಲೇ ನಿರ್ಮಾಪಕರಿಂದ ಭೇಷ್ ಅನ್ಸ್ಕೊಂಡು ಒಂದೊಳ್ಳೆ ಗಿಫ್ಟ್ ಕೂಡ ತಗೊಂಡಿದ್ದಾರೆ. ಶಶಿಧರ್ ಅವರು ಮೂಲತಃ ಮೈಸೂರಿನವರು. ನಿಮ್ಗೆ ಗೊತ್ತಿದೆಯಾ, ಅಜಾಗೃತ ಸಿನಿಮಾಗೆ ಆ, ಒಂದು ಭಾಗಕ್ಕನ್ಸುತ್ತೆ challenging star darshan ಅವ್ರ ಜೊತೆ ವಾಯ್ಸ್ ಕೊಡಿಸ್ಬೇಕು ಅಂತ ಪ್ಲ್ಯಾನ್ ಕೂಡ ಚಿತ್ರತಂಡ ಮಾಡ್ಕೊಂಡಿತ್ತು. ಈ ವಿಚಾರ ನಂಗೆಲ್ಲೋ ಕಿವಿಗೆ ಬಿತ್ತು. ಆ ಎಲ್ಲ ವಿಚಾರವನ್ನು ತಿಳ್ಕೊಳ್ಳೋಣ ಅಂತ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಚೆನ್ನಾಗಿದ್ದೀನಿ ಮೇಡಮ್.
ಸರ್, ಮೊದಲ ಸಿನಿಮಾ ಇದು, ಮೊದಲ ನಿರ್ದೇಶನ ಸಿನಿಮಾದಲ್ಲೇ ನಿರ್ಮಾಪಕರಿಂದ ಭೇಷ್ಗುರಿ ಪಡ್ಕೊಂಡಿದ್ದೀರಾ. ಸೊ ಎಷ್ಟು ಖುಷಿ ಇದೆ ನಿಮಗೆ ಅಂತ ಹೇಳಿ?
ಇಲ್ಲ ಮೇಡಮ್, ಲೈಕ್ ಸ್ಪೀಚ್ಲೆಸ್ ಅಂತಾರಲ್ಲ ಹಂಗಾಯ್ತು. ಆ್ಯಕ್ಚುಲಿ ನಾವು ಈಗ ನಮ್ಮ ಡೈರೆಕ್ಟರ್ ಕರ್ತವ್ಯ ಏನಂದರೆ, ಒಂದು ಕಾಪಿ ಆದಮೇಲೆ first audience we call producer ನಮ್ಮ ಫಸ್ಟ್ ಆಡಿಯನ್ ಆಗಿರ್ತಾರೆ. ಯಾಕಂದ್ರೆ ದುಡ್ಡು ಹಾಕಿರೋ ನಮ್ಮನ್ನ ಮೆಚ್ಚಿದ್ರೆ ಎಲ್ಲರೂ ಮೆಚ್ಚುತ್ತಾರೆ ಅನ್ನೋದು ಒಂದು ಇದು. ಸೊ ಕಾಪಿ ರೆಡಿ ಆಯಿತು. ಇವ್ರು ತುಂಬ ದಿವಸದಿಂದ ಕೇಳ್ತಾ ಇದ್ರು, ಕಾಪಿ ಆಯಿತಾ ಶಶಿ ಅಂತ. ಸರ್ ಯಾರೂ ಬರ ಬೇಡ, ನೀವೊಬ್ಬರು ಬನ್ನಿ, ಕಾಪಿ ತೋರಿಸ್ತೀನಿ, ಎನಿ ಚೇಂಜಸ್ ನೀವು ಹೇಳಿ ಆ್ಯಸ್ ಅ ಪ್ರೊಡ್ಯೂಸರ್ ಅಂತ. ಅರ್ಲಿ ಮಾರ್ನಿಂಗ್ ಬಂದರು ಅವತ್ತು ನನ್ನ ಜೊತೆ ಒಂದು ಸೆವೆನ್ ಓ ಕ್ಲಾಕ್ ಹಂಗೆ. ಸೊ ನಮ್ಮ ಆಫೀಸಲ್ಲೆಲ್ಲ ನೋಡಿದ್ರು, ನೋಡಿ ಖುಷಿ ಆದರು. ಸರಿ ಶಶಿ ಸಕ್ಕದಾಗಿದೆ ಅಂದ್ಬಿಟ್ಟು ಒಂದು ಹಗ್ ಮಾಡಿದ್ರು. ಹಗ್ ಮಾಡಿಬಿಟ್ಟು ಸಂಜೆ ಒಂದು ಪಾರ್ಟಿ ಇದೆ ಅಂತ ಅಂದರು. ಸರಿ ಓಕೆ ಅಂತ ಅಂದ್ಬಿಟ್ಟು ಸಂಜೆ ನಾವೆಲ್ಲ ಇದು ಮಧ್ಯಾಹ್ನ ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿ ನಂದು ಇನ್ನೊಂದು ಕಾರ್ ಇತ್ತು, ಒಂದು ಎಕೋ ಸ್ಪೋರ್ಟ್ಸ್ ಕಾರ್, ಅದನ್ನು ತರಿಸ್ಕೊಂಡ್ರು. ಅವ್ರದ್ದು ಇನ್ನೊಂದು ಯಾವುದೋ ಒಂದು ಸ್ವಿಫ್ಟ್ ಕಾರ್ ಕೊಟ್ಬಿಟ್ಟು ಅವರು ಆ ಕಾರ್ನ ತರಿಸ್ಕೊಂಡ್ರು. ಸಂಜೆ ಈ ಲೊಕೇಶನ್ಗೆ ಬಂದ್ಬಿಡಿ ಅಂತ. ನಾನೇನೋ ಬೇರೆ ಏನೋ ಒಂದು ಅವ್ರದ್ದು ಇರ್ಬೋದು ಅಂದ್ಬಿಟ್ಟು ಸುಮ್ಮನೆ ಆದೆ. ಸಂಜೆ ಹೋದಾಗ ನಮಗೆ ಈ ಸರ್ಪ್ರೈಸ್ ಕಾದಿತ್ತು. ಆ್ಯಕ್ಚುಲಿ ಸೇಮ್ ಡೇ ಮ್ಯಾಮ್, ನಾನು ಮಾರ್ನಿಂಗ್ ಅವ್ರ ಸಿನಿಮಾ ನೋಡಿದ್ದು, ನೈಟ್ ನನಗೆ ಕಾರ್ ಡೆಲಿವರಿ ಮಾಡಿದ್ರು.
ಅವತ್ತು ಒಂದೇ ದಿನದಲ್ಲಿ? ಹ್ಮ್. ಹ್ಮ್. ಹ್ಮ್.
ಸೊ ನಾವು ಫಾರ್ಚುನರ್ ನೋಡಿ ಲೈಕ್ ಸ್ಪೀಚ್ಲೆಸ್ ಆದವು. ನಾನು ಏನೋ ಪಬ್ಲಿಸಿಟಿ ಗಿಮಿಕ್ ಇರ್ಬೋದಾ ಏನು ಗೊತ್ತಿಲ್ಲ ಅಂದ್ಬಿಟ್ಟು ಸುಮ್ಮನೆ ನೋಡಿದ್ರೆ ಅಲ್ಲಿ ಯಾರೂ ಇರಲಿರಲಿಲ್ಲ, ಬರೀ ಇವ್ರ ಇವರೇ ಫ್ಯಾಮ್ಲಿ.
ಹ್ಮ್. ಹ್ಮ್.
ಅಲ್ಲಿ ಮಾ ಮೇಡಮ್ ಆಗಲಿ ಇವರಾಗಲಿ ಎಲ್ಲ ಕೊಟ್ಟಾಗ ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲಿಲ್ಲ.
ಹ್ಮ್.
ಯಾಕಂದರೆ ಈಗ ನಾನು ಫಸ್ಟ್ ಆಡಿಯನ್ ಅಂತ ಏನಂದೆ ಪ್ರೊಡ್ಯೂಸರ್ ಅವ್ರು ಮೆಚ್ಚಿ ಒಂದು ಗಿಫ್ಟ್ ಕೊಡ್ತಾ ಇದ್ದಾರೆ ಅಂದರೆ ಇನ್ನೆಲ್ಲ ದೇವ್ರ ಕೈಲಿ ಮೇಡಮ್.
ಹ್ಮ್. ಹ್ಮ್.
ನಮ್ಮ ಜನ ಮತ್ತು ಪ್ರೇ ಪ್ರೇಕ್ಷಕರು ಹೆಂಗೆ ತೊಗೊತಾರೆ ಅದೆಲ್ಲ ಅವ್ರ ಕೈಲಿದೆ.
ಓಕೆ, ಅಜಾಗೃತ ಅಂತ ಬಂದಾಗ ಟೈಟಲ್ ಕೂಡ ಡಿಫ್ರೆಂಟ್. ನಾನು ಆಗಲೇ ಅದನ್ನೇ ಹೇಳ್ತಾ ಇದ್ದೆ, ತುಂಬ ಡಿಫ್ರೆಂಟ್ ಆಗಿದೆ. ಆ, ಎಲ್ಲವೂ ಕೂಡ ನಾನು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಏನಿದು ಅಜಾಗೃತ ಅಂತ ಹೇಳಿ?
ಮೇಡಮ್, ಫಸ್ಟು ಕತೆ ಒಂದು ಶೇಪಪ್ ಆದಾಗ ನಮಗೊಂದು ಡಿಫ್ರೆಂಟಾಗಿರೋ ಟೈಟಲ್ ಬೇಕಿತ್ತು.
ಹ್ಮ್.
ಸೊ ಕತೆ ನಡೆಯೋದು ಒಂದು ಜಾಗ್ರತೆ ಇಲ್ಲದೆ ಇರೋಂಥ ವಿಚ ವಿಚಾರದ ಮೇಲೆ.
ಹ್ಮ್.
ಸೊ ಇದಕ್ಕೊಂದು ಟೈಟಲ್ ಬೇಕಲ್ಲ ಅಂತ ಆಗ ಸ್ಯಾನ್ಸ್ಕ್ರಿಟಲ್ಲಿ ಅಜಾಗ್ರತ ಅಂದರೆ ಜಾಗ್ರತೆ ಇಲ್ಲದೆ ಇರೋಂಥ ಮಾಡೋಂಥ ಒಂದು ವರ್ಡ್ ಗೊತ್ತಾಯ್ತು ನಮಗೆ.
ಹ್ಮ್.
ಸೊ ಇಲ್ಲ ಚೆನ್ನಾಗಿದೆಯಲ್ವ, ಎಲ್ಲ ಲ್ಯಾಂಗ್ವೇಜಲ್ಲೂ ಅಜಾಗ್ರತ ಅಂದರೆ ಸ್ಯಾನ್ಸ್ಕ್ರಿಟ್ ಕ್ಯಾರಿ ಆಗುತ್ತೆ.
ಹ್ಮ್.
So it was a big project, ಒಂದು ಪ್ಯಾನ್ ಇಂಡಿಯಾ ಮಾಡಬೇಕು ಅನ್ನೋದು ಒಂದು ಪ್ಯಾನ್ ಇಂಡಿಯಾ ವರ್ಡೇ ಬೇಕಿತ್ತು.
ಹ್ಮ್.
ಸೊ ಅಜಾಗ್ರತ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಜನ ಹೇಳಿದ್ರು ಅಜಾಗ್ರತ ಅಂತಲೇ ಟೈಟ್ಲ್ ಇಡ್ತಾರೆ ಅಂದರೆ ನೆಗೆಟಿವ್ ಆ್ಯಕ್ಚುಲಿ ಅಜಾಗ್ರತ ಅಂದರೆ.
ಹ್ಮ್. ಹ್ಮ್.
ಓಕೆ ನಾ ಪ್ರೊಡ್ಯೂಸರ್ ಒಪ್ತಾರಾ ಅಂತ ನಾನು ಇಮಿಡಿಯೇಟ್ ಫೋನ್ ಮಾಡಿದೆ ರವಿ ಸರ್ಗೆ, ಸರ್ ಟೈಟಲ್ ಹಿಂಗಿದೆ ಅಜಾಗ್ರತ ಅಂತ, ಓಕೆನಾ ಏನು ಹಂಗಂದ್ರೆ ಹಿಂಗೆ ಸರ್ ಜಾಗ್ರತೆ ಇಲ್ಲದೆ ಏ ಸೂಪರ್ ಶಶಿ ಮಾಡಿ ಕತೆ ಒಳ್ಳೆ ಆ್ಯಪ್ಟ್ ಆಗುತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ನಾವು ರಿಜಿಸ್ಟ್ರ್ ಮಾಡಿ, ಸೊ ಆಲ್ ಲ್ಯಾಂಗ್ವೇಜಸ್ ರಿಜಿಸ್ಟರ್ ಆಯಿತು, ಆಲ್ಮೋಸ್ಟ್ ಅಯ್ಯೋ ಸೆವೆನ್ ಲ್ಯಾಂಗ್ವೇಜಸಲ್ಲಿ ಪ್ಲ್ಯಾನ್ ಆಯಿತು.
ಹ್ಮ್. ಹ್ಮ್.
ಸೊ ಎಲ್ಲ ಆಗಿ ಅಲ್ಲಿ ರಿಜಿಸ್ಟರ್ ಆಗಿ ಅಲ್ಲಿಂದ ನಮ್ಮದು ಸ್ಟಾರ್ಟ್ ಆಯಿತು ಮೇಡಮ್.
ಓಕೆ.
ನೀವು ಇವರ ರವಿರಾಜ್ ಅವರ ಕೈಗೆ ಹೆಂಗೆ ಸಿಕ್ಕಿದ್ರಿ? ಆ ಆ ದಿನಗಳ ಬಗ್ಗೆ ನೆನಪು ಮಾಡ್ಕೊಳ್ಬಹುದಾ ಅಂತ ಹೇಳಿ.
ಮೇಡಮ್, ಆ್ಯಕ್ಚುಲಿ ಆ ದಿನಗಳು ತುಂಬ ಕಷ್ಟದಲ್ಲೇ ಇತ್ತು. ಆ್ಯಕ್ಚುಲಿ ನಾನು ಈಗ ಫಿಲ್ಮ್ ಡೈರೆಕ್ಟರ್ ಆಗಬೇಕು ಅಂದ್ಬಿಟ್ಟು ಕಷ್ಟಪಟ್ಟು, ಈಗ ನಿಮ್ಗೆ ಗೊತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಆಗಲ್ಲ, ಸಂಭಾವನೆಗಳು ಅಷ್ಟಿರಲ್ಲ. ಬಟ್ ಹೊಟ್ಟೆ ಪಾಡ್ಗೆಲ್ಲ ನಾವು ಏನು ಮಾಡ್ತಾಯಿದ್ವಿ, ಈಗ ಸಿ ಜಿ ಸ್ಟೂಡೆಂಟ್ ಆಗಿರೋದ್ರಿಂದ ಟ್ರೇಲರ್ ಕಟ್ಟು, ಲಿರಿಕಲ್ ವಿಡಿಯೋ ಎಲ್ಲ ಮಾಡಿ ಅವ್ರದ್ದೊಂದು ಸಿನಿಮಾ ಭೈರದೇವಿ ಅನ್ನೋದಕ್ಕೆ ಒಂದು ವರ್ಕ್ಗೆ ಅಂತ ನನಗೆ ರವಿ ಸರ್ ಸಿಕ್ಕಿದ್ದು. ಸಿಕ್ಕಿದಾಗ ಅವ್ರಿಗೆ ಯಾರೋ ನನ್ನ ಬಗ್ಗೆ ಹೇಳಿದರು. ಆಗ ಶಶಿ ಕತೆಗಳಿದೆಯಾ ಅಂತ ಕೇಳಿದ್ರು ಒಂದು ಮೀಟಿಂಗಲ್ಲಿ. ಇಲ್ಲ ಸರ್ ಇದೆ ಅಂತ ಅಂದ್ರೆ ಆಗ ಇಮಿಡಿಯೇಟ್ ಕತೆ ಕೇಳಿದ್ರು. ಕೇಳಿ ಇಮಿಡಿಯೇಟ್ ನೆಕ್ಸ್ಟ್ ಮೂಮೆಂಟೇ ನನಗೆ ಒಂದು ಪ್ರಾಜೆಕ್ಟ್ ಕೊಟ್ಟರು. ಸೊ ಇನಿಷಿಯಲಿ ಅವ್ರು ನಂಗೆ ಕೊಟ್ಟಿದ್ದು ತುಂಬ ಚಿಕ್ಕ ಪ್ರಾಜೆಕ್ಟೇ, ಅಂದರೆ it was not so ಅಜಾಗೃತ ಇಷ್ಟು ದೊಡ್ಡದಾಗೆ ಪ್ಲ್ಯಾನ್ ನಂಗೆ ಇರಲಿಲ್ಲ ನಮ್ಮದು. ಒಂದು ನೀಟಾಗಿ ಮಾಡೋಣ ಶಶಿ ಅಂತ ಅಂದ್ಬಿಟ್ಟು. ಬಟ್ ಅದು ಒಂದು ಶೆಡ್ಯೂಲ್ ನಾವು ಇಲ್ಲಿ ಬ್ಯಾಂಗ್ಳೂರು ಸರೌಂಡಿಂಗ್ಸ್ ಒಂದು ಮಾಡಿದ್ವಿ. ಆ ಶೆಡ್ಯೂಲ್ ಆಗ್ತಾರೆ ಅವ್ರಿಗೆ ಏನು ಅನಿಸ್ತು ಗೊತ್ತಾ, ಶಶಿ ಇದಕ್ಕೆ ರಿಸ್ಟ್ರಿಕ್ಷನ್ಸ್ ಬೇಡ, will go full swing ಆಗಿ ಮಾಡೋಣ ಅಂದ್ಬಿಟ್ಟು. ಅದು ಬಜೆಟ್ ಈಗ ಹೇಳೋಕ್ಕೂ ಆಗಲ್ಲ, ಆ ಥರ ಆಗಿದೆ.
ಹ್ಮ್. ಓಕೆ. ಸೊ ಅಜಾಗೃತ ಸಿನಿಮಾಗೆ ಈಗ ಇವಾಗ ಇನ್ಸಿಡೆಂಟ್ ಏನೋ ಗೊತ್ತಿದೆ ನಿಮ್ಮ ಪ್ರೆಸೆಂಟ್ ಏನಿದೆ ಅಂತ, darshan ಸರ್ ಹತ್ರ ವಾಯ್ಸ್ ಕೊಡಿಸ್ಬೇಕು ಅಂತ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಅಂತ ಕೇಳ್ಪಟ್ವಿ. ಇದು ನಿಜಾನಾ ಅಂತ ಹೇಳಿ.
ಮೇಡಮ್, ನಿಮಗೆ ಗೊತ್ತಿರೋಂಗೆ ಈಗ ಕನ್ನಡ ಸಿನಿಮಾಗೆ ದಿಗ್ಗಜರು ಒಂದು ಈಗ ಯಶ್ ಸರ್ ಆಗಿರ್ಬೋದು, darshan ಸರ್, ಸುದೀಪ್ ಸರ್ ಎಲ್ಲ.
ಹ್ಮ್.
ಸೊ ನಾವು ಒಂದು ಬ್ರ್ಯಾಂಡ್ ಬೇಕಿತ್ತು, ಒಂದು ಟ್ರೈಲರ್ಗೆ ಒಂದು ಬೇಕು, ಒಂದು ದೊಡ್ಡ ಬೇಸ್ ವಾಯ್ಸಲ್ಲಿ ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ಬೇಕಾದ್ರೆ darshan ಸರ್ ಇಮಿಡಿಯೇಟಾಗಿ ತಲೆಗೆ ಬಂದರು.
ಹ್ಮ್. ಹ್ಮ್.
ಸೊ darshan ಸರ್ ಕೈಲಿ ಕೊಡ್ಬೋದು, ಈಗ ರವಿ ಸರ್ ಆಗಲಿ ರಾಧಿಕಾ ಮೇಡಮ್ ಆಗಲಿ ಎಲ್ಲ ಅವ್ರ ಜೊತೆ ಪರಿಚಯ ಇರೋದ್ರಿಂದ ಸರ್ ಹಿಂಗೆ ಮಾಡ್ಬೋದಾ, ಮಾತಾಡೋಣ ಶಶಿ ಅಂತ ಅಂದ್ಬಿಟ್ಟು ಇನ್ನೂ ನಾವು ಮಾತಾಡಿರಲಿಲ್ಲ, ಅಪ್ರೋಚ್ ಆಗಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ನಾವು ಆ್ಯಕ್ಚುಲಿ ನಾನು ಪೈಲಟ್ ವಾಯ್ಸ್ ಎಲ್ಲ ತೊಗೊಂಡು darshan ಸರ್ ತೋರಿಸ್ಬೇಕು ಅನ್ನೋದು ಪ್ಲ್ಯಾನಿಂಗಲ್ಲಿ ಇತ್ತು.
ಹ್ಮ್.
ಬಟ್ ಅಷ್ಟರಲ್ಲಿ ಲೈಕ್ ಹೇಳ್ತಾರಲ್ಲ, ಏನೋ ಹಿಂಗೆ ಆಯಿತು.
Okay.
So then like we are like we should plan different plans ಅಂದ್ಬಿಟ್ಟು ಸೊ ಆಗ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡಿದ್ದೀವಿ.
ಹ್ಮ್. ಓಕೆ. ನೀವು ಕೂಡ darshan ಸರ್ನ ಮೀಟ್ ಮಾಡಿದ ಮೀಟ್ ಮಾಡಿದ್ದೀರಾ ಒಮ್ಮೆ ಅಂತ ಕೇಳ್ಪಟ್ವಿ. ಸಿನಿಮಾಗಳು ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತೀರಾ. ಏನು ಅನ್ಸುತ್ತೆ ಈ ಇನ್ಸಿಡೆಂಟ್ ಎಲ್ಲ ನೋಡಿದಾಗ? ಹೊಸ ನಿರ್ ನಿರ್ದೇಶಕರಾದರೂ ಕೂಡ ಈ ಬೆಳವಣಿಗೆಗಳು, ಒಬ್ಬ ನಟ, ಸ್ಟಾರ್ ನಟ, ಅಭಿಮಾನಿಗಳು ಹೆಚ್ಚಿರುವಂಥ ನಟ, ಸೊ ಇವತ್ತು ಈ ಥರ ಕೂತ್ಕೊಂಡಿರುವಂಥದ್ದು ಇಂಡಸ್ಟ್ರಿಗೂ ಸ್ವಲ್ಪ ಸಮಸ್ಯೆನೇ. ಏನು ಅನ್ಸುತ್ತೆ ನಿಮಗೆ ಅಂತ ಹೇಳಿ?
ಮ್ಯಾಮ್, ಖಂಡಿತವಾಗ್ಲೂ ಇಂಡಸ್ಟ್ರಿಗೆ ಸಮಸ್ಯೆನೇ. ಈಗ ನಿಮ್ಗೆ ಗೊತ್ತಿರೋಂಗೆ ಈ ನಮ್ಮಲ್ಲಿ ಸ್ಟಾರ್ಸ್ ತುಂಬ ಕಡಿಮೆ ಇದ್ದಾರೆ.
ಹ್ಮ್.
ಈಗ ನಾವು ಈಗ ಒಂದು ಐದು ಜನದ ಹೆಸರಲ್ಲಿ ಅಂತಂದರೆ ಒಂದು ಐ ನಾಲ್ಕೈದು ಜನ ಯೋಚನೆ, ಆರನೇ ಹೆಸರಿಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್.
ಸೊ ಹಿಂಗಿರ್ಬೇಕಾದ್ರೆ ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಸುಲ್ತಾನ್ ಅಂತ ಏನು ಕರೀತಾರೆ ಅಂಥ ಒಬ್ಬ ವ್ಯಕ್ತಿಗೆ ಹಿಂಗೆ ಆಯಿತು ಅಂದರೆ it's a loss for the industry.
ಹ್ಮ್. ಹ್ಮ್.
ಮತ್ತು ನಮ್ಮಂಥ ಯಂಗ್ಸ್ಟರ್ಸ್ಗೆ ಏನಾಗುತ್ತೆ, ಒಬ್ಬೊಬ್ಬ ಹೀರೋಗಳು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಏನಾದರೂ ಆಪರ್ಚುನಿಟೀಸ್ ಕಡಿಮೆ ಆಗುತ್ತೆ, ಬಿಸ್ನೆಸ್ ಹೆಂಗೆ ಕಡಿಮೆ ಆಗುತ್ತೆ, ಒಬ್ಬ ಯಂಗ್ಸ್ಟರ್ಸ್ಗೆ ಆಪರ್ಚುನಿಟೀಸ್ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಸೊ ಇದೆಲ್ಲ ಒಂಥರ ಶೂರ್ ಶಾರ್ಟ್ ಬಿಸ್ನೆಸ್ ಇರೋಂಥ ಒಬ್ಬ ಹೀರೋ ಹಿಂಗೆ ಆದಾಗ ನಾ ಏನಾಗುತ್ತೆ, it's a loss for the ಇದೆ ಆಗಬಾರ್ದಾಗಿತ್ತು.
ಹ್ಮ್. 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 ಹ್ಮ್.
ಈಗ ಈಗ ರೇಣುಕಾಸ್ವಾಮಿ ಅವ್ರ ಬಗ್ಗೆ ಯೋಚನೆ ಮಾಡೋ ಅವ್ರ ಬಗ್ಗೆನೂ ಬೇಜಾರಾಗುತ್ತೆ, ಇಂಡಸ್ಟ್ರಿಯವರಾಗಿ darshan ಸರ್ ಬಗ್ಗೆ ಕೇಳಿದಾಗ ಅವ್ರ ಬಗ್ಗೆನೂ ಬೇಜಾರಾಗುತ್ತೆ.
ಹ್ಮ್. ಹ್ಮ್.
See end of the day ಈಗ ಮೀಡಿಯಾದವ್ರು ನಮ್ಗೆ ಏನು ತೋರಿಸ್ತಾ ಇದ್ದಾರೆ ಅದೇ ನಮಗೂ ಗೊತ್ತಾಗ್ತಾ ಇರೋದು.
ಹ್ಮ್. ಹ್ಮ್.
So end of the day like ನೋಡೋಣ ಏನಾಗುತ್ತೆ ಅನ್ನೋದು.
ಹ್ಮ್.
But it's a huge loss for the industry and everyone madam ಅಷ್ಟೆ.
ಓಕೆ. ಮೊದಲ ಸಿನಿಮಾದಲ್ಲೇ ಬಿಗ್ ತಾರಾ ಬಳಗ, ಒಂದು ಕಡೆ ರಾಧಿಕಾ ಕುಮಾರಸ್ವಾಮಿ ಅವ್ರ ಒಂಥರ ಅವ್ರು ಗೊತ್ತಿದೆ ನಿಮಗೆ ಎಂಥ ನಟಿ, ಅದ್ಭುತ ನಟಿ.
ಹೌದು.
ಸೊ ಅವ್ರಿಗೆ ನೀವು ಆ್ಯಕ್ಷನ್ ಕಟ್ ಹೇಳೋದು, ಅಥವಾ ಈ ಕಡೆಯಿಂದ ಬಂದರೆ ಬಾಲಿವುಡ್ನಿಂದ ಇದ್ದಾರೆ ಬಾಬಿ ಸಿಂಹ ಆಗಿರ್ಬೋದು, ಹೀರೋ ಅವರು ಕೂಡ ಬಾಲಿವುಡ್ನ ಬಂದು, ಇದೆಲ್ಲವೂ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ? ಮೊದಲ ಸಿನಿಮಾದಲ್ಲೇ ನಿಮ್ಗೆ ಕಠಿಣ ಅನಿಸ್ಲಿಲ್ವಾ ಹೇಗೆ ಅಂತ ಹೇಳಿ?
ಇಲ್ಲ ಮೇಡಮ್, ಲೈಕ್ ಏನಾಗಿತ್ತು, ಒಂದು ಫಿಲ್ಮ್ ಮೇಕಿಂಗ್ ಒಂದು ಪ್ರೋಸೆಸ್ ಅಂತ ಅಂದಾಗ ನಮ್ಮದೊಂದು ಪ್ರೀ ಪ್ರೊಡಕ್ಷನ್ ನಾನು ಸ್ಟ್ರಾಂಗ್ ಮಾಡ್ಕೊಂಡಿದ್ದೆ.
ಹ್ಮ್.
ಮತ್ತು ಈ ಥರ ಮಾಡಬೇಕು ಅಂತಲೇ ಲೈಕ್ ಈಗ ಹೈದ್ರಾಬಾದಿಂದ ರಾವ್ ರಮೇಶ್ ಹೈದ್ರಾಬಾದ್ಗೆ ಹೋಗಬೇಕು, ಈಗ ಶ್ರೇಯಸ್ ತಲ್ಪಡೆ ಅಂದಾಗ ಬಾಂಬೆಗೆ ಹೋಗಬೇಕು. ಸೊ ಇದಕ್ಕೆಲ್ಲ ಏನಾಯಿತು, I was prepared. So ಈ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಸೊ ಕ್ಯಾಸ್ಟಿಂಗ್ದು ನಮ್ಗೆ ಎಲ್ಲರದು ಡೇಟ್ಸ್ಗಳು ಸಿಕ್ತು. ಎಲ್ಲ ನನಗೆ ಈಸಿ ಆಗಿದೆ. ಅಂದರೆ ನಾವು ಹಿಂಗೆ ಮುಹೂರ್ತ ಮಾಡಿದಾಗ ಓಯ್ ಬಾಲಿವುಡಿಂದ ಶ್ರೇಯಸ್ ತಲ್ಪಡೆ ಬರ್ತಾ ಇದ್ದಾರೆ, ಅವ್ರಿಗೆ ಕ್ಯಾರವ್ಯಾನ್ ಬೇಕು ಅಂತೆಲ್ಲ ಅರೇಂಜ್ಮೆಂಟ್ಸ್ ಇತ್ತು. ಆ ವ್ಯಕ್ತಿ ಕ್ಯಾರವ್ಯಾನ್ ಕರ್ಬಿಟ್ಟು ಕಾಲ್ಗೆ ಬೀಳ್ತಾರೆ ಮುಹೂರ್ತ ದಿವಸ. ಅವ್ರ ಏಜೇ ಬೇರೆ, ಅವರು ಮಾಡಿರೋ ಸಾಧನೆಗಳು ಬೇರೆ. ಒಬ್ಬ ಚಿಕ್ಕ ಹುಡುಗ ಒಬ್ಬ ನಿರ್ದೇಶಕನಿಗೆ ಕಾಲ್ಗೆ ಬೀಳ್ತಾನೆ, ಅಲ್ಲಿ ನನಗೆ ಇನ್ನೂ ಕಾನ್ಫಿಡೆಂಟ್ ಬಂತು. ಈಗ ನಾವು ಮುಂಚೆ ಹೇಳ್ತಾ ಇದ್ವಿ ಮುಂಚೆ ಥರ ಇಲ್ಲ ಅಂತ, ಕೆಲವ್ರು ಇದ್ದಾರೆ ಮೇಡಮ್ ಈಗಲೂ ಹಂಗಿದ್ದಾರೆ. ಆ ಕಾನ್ಫಿಡೆನ್ಸ್ ನನಗೆ ಬೇರೆನೇ ತೊಗೊಂಡೋಯ್ತು. ಇಲ್ಲ, ನಾನು ಆ್ಯಸ್ ಅ ಡೈರೆಕ್ಟ್ರಾಗಿ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡಬೇಕು. ಈಗ ಇವರೆಲ್ಲ ಇಷ್ಟು ಗೌರವ ಕೊಡ್ತಾ ಇದ್ದಾರೆ ಒಂದು ಆ ಪೋಸ್ಟ್ಗೆ ಅಂದಾಗ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡಬೇಕು ಅನ್ನೋ ನನ್ನ ಏಮ್ ಬರೀ ಆ ಕಾಪಿನ ನೀಟಾಗಿ ಮಾಡಬೇದ್ರ ಮೇಲೆ ಇತ್ತು. ಸೊ ದೇವ್ರ ದಯೆಯಿಂದ ಚೆನ್ನಾಗಿ ಬಂದಿದೆ. ಮತ್ತು ಫಸ್ಟ್ ಆಫ್ ಆಲ್ ನನ್ನ ಫಸ್ಟ್ ಆಡಿಯನ್ ನಮ್ಮ ಪ್ರೊಡ್ಯೂಸರ್ ತುಂಬ ಇಷ್ಟಪಟ್ಟಿದ್ದಾರೆ. ಇಷ್ಟಪಟ್ಟು ಒಂದು ಕಾರು ಕೊಟ್ಟರು. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಒಂದು ಟೈಮಲ್ಲಿ ನಮಗೆ ಬಂದು ತಿನ್ನೋಕ್ಕೂ ದುಡ್ಡಿರಲಿಲ್ಲ ಮೇಡಮ್. ಇವತ್ತು ನಾವು ಈಗ ಒಂದು ಫಾರ್ಚುನರ್ ಕಾರಲ್ಲಿ ಓಡಾಡ್ತಾ ಇದ್ದೀನಿ ಅಥವಾ ಈಗ ಒಂದು ಲೀಸ್ ಮನೆ ಹಾಕೊಂಡಿದ್ದೀನಿ, ಅದಕ್ಕೆಲ್ಲ ಕಾರಣ ರವಿ ಸರ್. ಸೊ ಇವತ್ತೊಂದು ಆ ರೆಕಗ್ನಿಷನ್ ಏನಾಗುತ್ತೆ, ಇನ್ನೊಂದಷ್ಟು ಜನ ಯಂಗ್ಸ್ಟರ್ಸ್ಗೆ ಈಗೆಲ್ಲ ಹೇಳ್ತಾರೆ ಇಂಡಸ್ಟ್ರಿಗೆ ಹೋದ್ರೆ ಹಾಳಾಗಿ ಹೋಗ್ತಾರೆ, ಲೈಫ್ ಇಲ್ಲ ಅಂತ. ಸೊ ನಾನು ಬಂದಿದ್ದು ಖಾಲಿ ಕೈಯಲ್ಲೇ, ಒಂದು double one double zero phone ಇಟ್ಕೊಂಡು ಬಂದವನು. ಇವತ್ತು ಎಲ್ಲ ಸಿಕ್ಕಿದೆ, ಅದು because of the cinema. ಸಿನಿಮಾಗೆ ನಾವು ಚೆನ್ನಾಗಿ ಮಾಡಿದ್ರೆ ಅದು ವಾಪಸ್ ಕೊಡುತ್ತೆ ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್.
ಓಕೆ, ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದರೆ ಮೂಲತಃ ಮೈಸೂರಿನವರು ಅಂತ ಗೊತ್ತಾಯಿತು. ಬೆಂಗಳೂರಿಗೆ ಯಾಕೆ ಬಂದ್ರಿ, ನಿಮ್ಮ ಕಂಪ್ಲೀಟ್ ಹಿನ್ನೆಲೆ ಬಗ್ಗೆ ಹೇಳೋದಾದರೆ?
ಮೇಡಮ್, ಮೈಸೂರಲ್ಲಿ ಏನೇ ಹುಟ್ಟಿ ಬೆಳೆದಿದ್ದಲ್ಲ. ಸೊ ಅದಾದಮೇಲೆ ಬಿ ಎಸ್ ಸಿ ಇನ್ ಆ್ಯನಿಮೇಷನ್ ಅಂದ್ಬಿಟ್ಟು ಆ್ಯನಿಫ್ರೇಮ್ಸ್ ಅನ್ನೋ ಒಂದು ಇನ್ಸ್ಟಿಟ್ಯೂಟ್ಗೆ ಸೇರಿಕೊಂಡೆ. ಅಲ್ಲಿ ಹೋಗ್ತಾರಂಗೆ ಸ್ವಲ್ಪ ಆಸಕ್ತಿಗಳು ಜಾಸ್ತಿ ಆಯಿತು. ಶಾರ್ಟ್ ಫಿಲ್ಮ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಶಾರ್ಟ್ ಫಿಲಮಲ್ಲಿ ನನಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಅವಾರ್ಡ್ ಬಂತು, ಒಂದು ಸಲೀನಾ ಅನ್ನೋ ಒಂದು ಶಾರ್ಟ್ ಫಿಲಮ್ಗೆ. ಸೊ ಆವಾಗ ನನಗೆ ಇಲ್ಲ, ನಂಗೆ ಇನ್ನೂ ಅಪ್ಪರ್ ಎಜುಕೇಷನ್ಸ್ ಬೇಕು ಅಂದ್ಬಿಟ್ಟು ಪುಣೆಲಿ ಆ್ಯನಿ ಬ್ರೇನ್ ಇದಕ್ಕೆ M S C film making ಹೋದೆ. ಅದಾದಮೇಲೆ ಬಂದು ಅದು ಎ ಪಿ ಅರ್ಜುನ್ ಸರ್ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದೆ. ಅದಾದಮೇಲೆ ಮತ್ತೆ ಡೈರೆಕ್ಷನ್ ಫೀಲ್ಡಲ್ಲಿ ಬಂದಾಗ ಸೊ ನಾವು ಜೀವನ ಸಾಗ್ಸೋಕ್ಕೆ ಒಂದಷ್ಟು ಟ್ರೈಲರು ಆಳು ಮೂಳು ಎಲ್ಲ ಮಾಡ್ತಾಯಿದ್ವಿ. ಆ ಇದರಲ್ಲಿ ರವಿ ಸರು ಪರಿಚಯ ಆದರು. ಒಂದೊಳ್ಳೆ ಆಪರ್ಚುನಿಟಿ ಸಿಗ್ತದೆ. ಸಿ ಆಪರ್ಚುನಿಟಿ ಸಿಗೋದೇ ಕಷ್ಟ, ಸಿಕ್ತಾಗ ಯೂಟಿಲೈಸ್ ಮಾಡ್ಕೋಬೇಕು. ಅದು ನಾನು ಮಾಡ್ಕೊಂಡಿದ್ದೀನಿ ಅಂತ ಅನ್ಕೊತೀನಿ.
ಓಕೆ, ಈಗ ಪ್ರೊಡ್ಯೂಸರು ಹೇಳ್ತಾರೆ ಏನಪ್ಪ ಅಂದರೆ ಗಂಡ ಹೆಂಡತಿ ಥರ ಇದ್ವಿ ನಾನು ಮತ್ತು ನಿರ್ದೇಶಕರು ಅಂತ ಹೇಳಿದ್ರು. ಅದು ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಅಂತ ಹೇಳಿ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಅದು ಖುಷಿ ಆಗುತ್ತೆ. ಈಗ ಡೇ ಒನ್ನಿಂದನೂ ಈಗ ಒಂದು ಯಾರೋ ಒಬ್ಬ ಎಲ್ಲೋ ಇಂದನೋ, ಯಾಕಂದ್ರೆ ನನಗೆ ರವಿ ಸರ್ ಜೊತೆ ಮುಂಚೆ ಲಿಂಕ್ ಇಲ್ಲ. I am not his friend or ಏನು ಫ್ಯಾಮಿಲಿ ಪರ್ಸನು ಅಲ್ಲ. ಒಬ್ಬ ಹುಡುಗನಾಗಿ ಅವ್ರಿಗೆ ಪರಿಚಯ ಆದಾಗ ಇಷ್ಟು ದೊಡ್ಡದು ಸಿನಿಮಾ ಮಾಡ್ತಾ ಇದ್ದಾಗ, ಈ ಮದುವೆ ಆದಾಗ ಈ ರಿಲೇಟಿವ್ ಸ್ವಲ್ಪ ಚುಚ್ಚಿ ಆಗ್ತಾರಲ್ಲ, ಹಂಗೆ ನಮ್ಮಲ್ಲೂ ಇದ್ದರು, ನಮ್ಮ ಬೇರೆ ಒಂದು ಟೆಕ್ನಿಷಿಯನ್ಸ್ ಆಗಲಿ ಇವರಾಗಲಿ. ಅದೆಲ್ಲ ದಾಟಿ ರವಿ ಸರ್ ನಂಗೆ ಒಂದು ಫ್ರೀಡಮ್ ಕೊಟ್ಟರು, ಶಶಿ ನೀವು ಮಾಡಿ ಶಶಿ ಅಂತ. ಮತ್ತು ಒಂದು ಬ್ಯಾಕ್ ಬೋನಾಗಿ ನಿಂತ್ಕೊತಾ ಇದ್ರು ಶೂಟಿಂಗಲ್ಲಿ. ಈಗ ಅಷ್ಟು ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರ್ಬೇಕಾದ್ರೆ ಶೂಟಿಂಗ್ ಡೇಟ್ಸ್ಗಳೇನಾಗುತ್ತೆ, ನಮ್ಗೆ ಒಂದಾದ್ಮೇಲೆ ಒಂದು ಕೊಟ್ಬಿಟ್ಟವರು, ನಮಗೆ ರೆಸ್ಟ್ಲೆಸ್ ಆಗ್ತಾಯಿತ್ತು. ಆಗ ನನಗೂ ಟೈರ್ಡ್ ಆಗದಿರಂಗೆ ಹೆಂಗೆ ಪ್ಲ್ಯಾನ್ ಮಾಡಬೇಕು, ನೆಕ್ಸ್ಟ್ ಸೆಟ್ ಹೆಂಗೆ ರೆಡಿ ಮಾಡಿಸ್ಬೇಕು, ಅದೆಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರು. ನಂಗೆ ಹಂಗೆ ಎಕ್ಸಿಕ್ಯೂಟ್ ಮಾಡ್ತಾ ಕೊಟ್ಟರು. ಸೊ ಅದು ನಂಗೆ ತುಂಬ ಈಸಿ ಆಯಿತು. ಒಬ್ಬ ಗಂಡ ಈಗ ಮನೆ ನೆಡ್ಸೋಕ್ಕೆ ಹೆಂಗೆ ಆ ರೇಷನ್ ಆಗಲಿ ಇದಾಗಲಿ ಹೆಂಗೆ ತರ್ತಾರೆ ಹಂಗೆ ತಂದು ಹಾಕಿದ್ರು ಅವರು. ಅದಕ್ಕೆ ನಮ್ಮ ಸಂಸಾರ ಚೆನ್ನಾಗಿ ಆಗಿದೆ ಅಂತ ನಾನು ಹೇಳ್ಬೋದು.
ಸೂಪರ್. ಎ ಪಿ ಅರ್ಜುನ್ ಅವ್ರ ಜೊತೆ ಕೆಲಸ ಮಾಡಿದ ಅನುಭವ, ಅವರು ಕೂಡ ಸ್ಟಾರ್ ಡೈರೆಕ್ಟರ್ ಅಂತಾನೆ ಹೇಳಬಹುದು. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಆ್ಯಕ್ಚುಲಿ ನಮ್ಮ ಗುರುಗಳು ಅಂತಲೇ ಹೇಳ್ಬೋದು ಅರ್ಜುನ್ ಸರು. ಆ್ಯಕ್ಚುಲಿ ಕಿಸ್ ಅನ್ನೋ ಫಿಲಮಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರ್ಕೊಂಡಿದ್ದು. ಸೊ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರ್ಕೊಂಡು ಆ ರೆಕಗ್ನಿಷನ್ ಕೊಟ್ಟರು ಅವರು. ಏ ಇಲ್ಲ ಬಾ ಮಗ ಮಾಡೋಣ ಅಂತ ಅಂದ್ಬಿಟ್ರು. ಕಿಸ್ಸಲ್ಲಿ ಈಗ ವಿರಾಟ್ ಆಗಲಿ ಶ್ರೀಲೀಲಾ ಆಗಲಿ, ಸೊ ಆ ಎಲ್ಲರೂ ನ್ಯೂ ಕಮರ್ಸೇ ಆಗಿದ್ವಿ.
ಹೌದು.
ಸೊ ಅವ್ರು ಒಂದು ಹ್ಯಾಂಡ್ಲೂಮ್, ನಾವು ಅವ್ರನ್ನ ಒಂಥರ ದೊಡ್ಡಣ್ಣ ಥರನೇ ನೋಡ್ತಾ ಇದ್ದಿದ್ದು, ವಿರಾಟ್ ಆಗಲಿ ಶ್ರೀಲೀಲಾ ಆಗಲಿ ನಾವಾಗಲಿ ಎಲ್ಲ. ಸೊ ಒಂದು ಆ ಒಂದು ಫ್ರೇಮ್ ಬ್ಯೂಟಿ, ಈಗ ಅಲ್ಲಿ ಒಂದು ಲವ್ ಸೆನ್ ಆ ಒಂದು ಬ್ಯೂಟಿನ ಅವರು ತೋರಿಸ್ತಾ ಹೋದ್ರು. ಮತ್ತು ಅದರಲ್ಲೂ ತುಂಬ ದೊಡ್ಡ ಟೆಕ್ನಿಷಿಯನ್ಸ್ ಇದೇ ಇತ್ತು, ಹರಿ ಸರ್ ಆಗಿರ್ಬೋದು, ರವಿ ವರ್ಮ ಮಾಸ್ಟರ್ ಆಗಿರ್ಬೋದು. ಸೊ ಇವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ನಮಗೊಂದು ಎಕ್ಸ್ಪೀರಿಯನ್ಸ್ ನಮಗೆ ಗೊತ್ತಿಲ್ದಂಗೆ ಆಗುತ್ತೆ, ಅದು ನಿಮ್ಗೆ ಯಾವ ಇನ್ಸ್ಟಿಟ್ಯೂಟಲ್ಲೂ ಆಗಲ್ಲ. ಸೊ ಅದೊಂದು ಮೇಜರ್ ಪ್ಲಸ್ ಆಯಿತು ಮೇಡಮ್ ಈ ಒಂದು ಸ್ಕೇಲ್ನ ಹ್ಯಾಂಡ್ಲ್ ಮಾಡೋಕ್ಕೆ.
ಓಕೆ, ಶ್ರೀಲೀಲಾ ಇವತ್ತು ನೀವು ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ನನಗೂ ನೆನಪಿದೆ ಅವರ ಫಸ್ಟ್ ಸಿನಿಮಾಗೆ ನಾನು ಇಂಟರ್ವ್ಯೂ ಮಾಡಿದ್ದೆ. ಸೊ ಇವತ್ತು ಅವ್ರು ನೋಡಿದ್ರೆ ಯಾವ ಲೆವೆಲಿಗೆ ಸದ್ದು ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ಈಗ ಶ್ರೀಲೀಲಾ ಅವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ಮೇಡಮ್, ಶ್ರೀಲೀಲಾ ಅದು ಹೆಂಗಾಗೋಗಿತ್ತು ಅಂದರೆ ನಮಗೆ ಶೂಟಿಂಗಲ್ಲೇ ಗೊತ್ತಾಗಿತ್ತು ಈ ಹುಡುಗಿನ ನೆಕ್ಸ್ಟ್ ಯಾರು ಹಿಡಿಯೋಕ್ಕಾಗಲ್ಲ ಅಂತ.
ಹ್ಮ್
ಒಂದು ಫೈಟಲ್ಲಿ ರವಿವರ್ಮ ಮಾಸ್ಟರ್ ಹೇಳಿದರು ನೆಕ್ಸ್ಟ್ ಅವಳು ಕೈಗೆ ಸಿಗಲ್ಲ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವಳು ಒಂದು ಫೈಟರ್ಸ್ ಜೊತೆ ಅವಳು ರಿಯಾಕ್ಟ್ ಮಾಡ್ತಾ ಇದ್ದಿದ್ದ ರೀತಿ, ಒಂದು ಯಾವುದೋ ಒಂದು ಜಂಪಿಂಗ್ ಸೀನ್ ಇತ್ತು, ಒಂದು ಜೀಪಿಂದ ಎಗ್ರೋದು, ಆ ಫೈಟರ್ಸೇ ಗಾಬರಿ ಆದರು.
ಹ್ಮ್ ಹ್ಮ್
But she was like normal.
hmm Hmm
Oh heroine ಆಗಿ ಈ ಥರ ಕಂಡು ಆಮೇಲೆ ಡ್ಯಾನ್ಸ್ ಬಂತು.
ಹ್ಮ್
So she was ready, all in one ಅಲ್ಲಿ ರೆಡಿ ಆಗಿದ್ದು.
ಹ್ಮ್
ಅದು ಆಟೋಮೆಟಿಕ್ಕಾಗಿ ಸೆಟಲ್ ಟಾಕ್ ಸ್ಟಾರ್ಟ್ ಆಗೋಯ್ತು, ನೆಕ್ಸ್ಟ್ ಆ ಹುಡುಗಿನ ಹಿಡಿಯೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್ ಓಕೆ.
ಅದು ಹಂಗೆ ಆಯಿತು.
ಆ್ಯಂಡ್ ಅಗೇನ್ ಅಜಾಗೃತದಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು, ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅವರನ್ನು ಹೇಗೆ ಹ್ಯಾಂಡಲ್ ಮಾಡಿದ್ರಿ, ಅದ್ರ ಬಗ್ಗೆ ಹೇಳ್ಬೋದಾ ಅಂತ ಹೇಳಿ.
ಮೇಡಮ್, ಸ್ಟಾರ್ಟಿಂಗ್ ತುಂಬ ಭಯನೇ ಇತ್ತು ನಮಗೆ.
ಹ್ಮ್
ಯಾಕಂದರೆ ಹೆಂಗೆ ಎತ್ತ ಮೇಡಮ್ ಒಪ್ತಾರಾ, ಯಾಕಂದರೆ ತುಂಬ ಫೀಮೇಲ್ ಓರಿಯೆಂಟೆಡ್ ಫಿಲಮ್ಸೇ ಜಾಸ್ತಿ ಮಾಡಿದರು ರೀಸೆಂಟಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮದೊಂದು ಈ ಥರ ಇದರಲ್ಲಿ ಹೀರೋಯಿನ್ ಆಗಿ ಬರ್ತಾರಾ, ಮತ್ತು ಆಫ್ಟರ್ ಲಾಂಗ್ ಬ್ಯಾಕ್ ಮತ್ತು ಆ ಸ್ವೀಟಿ ರಾಧಿಕಾ ಆಗಿ ನಾವು ಅವನ್ನ ಕಮ್ ಬ್ಯಾಕ್ ಮಾಡಿಸ್ಬೋದಾ ಅಂದ್ಬಿಟ್ಟು ಆ ಥರ ಪ್ಲ್ಯಾನಲ್ಲಿ ಹೋದ್ವಿ.
ಹ್ಮ್ ಹ್ಮ್
ಸೊ ಅವ್ರ ಕತೆ ಕೇಳ್ತಾರಂಗೆ ಇಮಿಡಿಯೇಟ್ ಅವ್ರಿಗೆ ಇಷ್ಟ ಆಯಿತು, ಎಸ್ ಮಾಡೋಣ ಅಂತ ಅಂದರು.
ಹ್ಮ್ ಹ್ಮ್
ಸೆಟ್ ಬಂದಾಗ ಗೊತ್ತಾಯಿತು she is very friendly, she is very down to earth.
hmm
ನಮ್ಗೆ ಆ ಒಂದು ನಾನು ಪ್ರೊಡ್ಯೂಸರು, ನಾವು ದುಡ್ಡು ಹಾಕ್ತಾಯಿದ್ದೀವಿ, ಸೊ ಆ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಏನೇ ಇದ್ರೂ ಅದು ನಮ್ಗೆ ತೋರಿಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಅವ್ರು she was just an artist.
Hmm
So ನಾವು ಒಂದು ಒಂಬತ್ತು ಗಂಟೆ ಕಾಲ್ ಶೀಟ್ ಅಂತ ಕೊಟ್ಟರೆ ಅವ್ರು ಆರು ಗಂಟೆಗೆ ಬರೋರು.
ಹ್ಮ್
ಸೊ ನಮ್ಗೆ ಒಂದೊಂದು ಸತಿ ರಾಧಿಕಾ ಮೇಡಮ್ ಬಂದ್ಬಿಡ್ತಂತ ನಾವು ಇನ್ನೂ ಬೇಗ ಹೋಗ್ತಾಯಿದ್ವಿ.
ಹ್ಮ್ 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 ಹ್ಮ್
ತ್ರೀ ಅವರ್ಸ್ ಪ್ರಿಯಾರಿಟಿ ಬರ್ತಾರೆ ಅವರು. ಬಂದು ನೀಟಾಗಿ ನಾವು ಏನು ಟೈಮ್ ಕೊಟ್ಟಿರ್ತೀವಿ ಅದಕ್ಕೆ ಐದು ನಿಮಿಷ ಮುಂಚೆ ಬಂದು ಸರ್ ರೆಡಿ ಅಂತ ಅಂದ್ಬಿಟ್ಟು ಬರ್ತಾರೆ.
ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಿನಿಮಾ ಬರ್ತಾ ಇದೆ. <clears throat> ನಾವು ಆಡಿಯನ್ಸ್ ಯಾಕೆ ಸಿನಿಮಾನ ನೋಡಬೇಕು ಇದನ್ನು ಅಂತ ಏನು ಸಿಗುತ್ತೆ ನಮಗೆ ಇದರಲ್ಲಿ?
Madam, end of the day cinema is an entertainment media ಅಂತ ಕರಿತೀವಿ.
ಹೌದು.
ಸೊ ಈಗ ನಾನು ಫೋಕಸ್ ಮಾಡಿರೋದು ಅಷ್ಟೇ. ಈಗ ನಂದು ಟೂ ಆ್ಯಂಡ್ ಟು ಎರಡು ಕಾಲು ಗಂಟೆ ನಾನು ಸಿನಿಮಾ ಏನು ನೋಡ್ತಾರೆ ಆ ಒಂದು ಕಂಪ್ಲೀಟ್ ಒಂದು ಜಾಮ್ ಪ್ಯಾಕ್ಟ್ ಆಗಿರಬೇಕು, ಕೊಡೋ ದುಡ್ಡಿಗೂ ವರ್ತ್ಫುಲ್ ಆಗಿರಬೇಕು.
ಹ್ಮ್
End of the day cinema ಒಂದು ನೆನಪಲ್ಲಿ ಉಳಿಬೇಕು.
hmm ಹ್ಮ್
ಆ ಎಲ್ಲನೂ ನನ್ನ ಸಿನಿಮಾದಲ್ಲಿ ಇಲ್ಲಿ ಇದೆ ಅಂತ ಅನ್ಕೊತೀನಿ.
ಹ್ಮ್
ಮತ್ತು ಈಗ ನಿಮಗೆ ಗೊತ್ತು, ಈಗ ಸಿನಿಮಾ ರಿಲೀಸ್ ಆಗಿ ಕಲೆಕ್ಷನ್ ನೋಡಿ ಎಲ್ಲ ಅದಾದಮೇಲೆ ಗಿಫ್ಟ್ಗಳು ಬರೋದು ಅದೆಲ್ಲ ನಾವು ನೋಡಿದ್ವಿ.
ಹ್ಮ್ ಹ್ಮ್
ಸೊ ಒಂದು ಸಿನಿಮಾ ಫಸ್ಟ್ ಕಾಪಿನೇ ಕಂಪ್ಲೀಟ್ ಆಗದೆ ಒಂದು ರಫ್ ಕಾಪಿ ನೋಡಿ ಒಬ್ಬ ಪ್ರೊಡ್ಯೂಸರ್ ಅಷ್ಟು ದುಡ್ಡು ಹಾಕಿರೋರೇ ಮತ್ತೆ ಒಂದಷ್ಟು ದುಡ್ಡು ಹಾಕಿ ನಂಗೆ ಕೊಡಿಸ್ತಾ ಇದ್ದಾರೆ.
ಹ್ಮ್
ಸೊ ಅಲ್ಲಿ ನಂಗೆ ಗೊತ್ತಾಯಿತು, ಓಕೆ ಈ ಸಿನಿಮಾದಲ್ಲಿ ಏನೋ ಒಂದು ಬೇರೆ ಎಂಗೇಜಿಂಗ್ ಫ್ಯಾಕ್ಟರ್ ಇದೆ.
ಹ್ಮ್
ಸೊ ಜನನೂ ಇಷ್ಟಪಡ್ತಾರೆ, ನಮ್ಮ ಪ್ರೊಡ್ಯೂಸರ್ ಹೆಂಗೆ ಇಷ್ಟಪಟ್ಟರು ಹಾಗೆ ಜನನೂ ನನ್ನ ಅವ್ರ ಮನೆ ಮಗನ ಥರ ತೊಗೊತಾರೆ ಅನ್ನೋ ಒಂದು ನಂಬಿಕೆ ಇದೆ ಮೇಡಮ್.
ಓಕೆ, ರಿಲೀಸ್ ಆದಮೇಲೆ ನೀವು ಅವ್ರಿಗೆ ಏನು ಗಿಫ್ಟ್ ಕೊಡಬೇಕಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿ.
ಮೇಡಮ್, ರಿಟರ್ನ್ ಆಗಿ ನಾವು ಏನೂ ಅವ್ರಿಗೆ ಕೊಡೋಕ್ಕಾಗಲ್ಲ, ಯಾಕಂದರೆ ಅವರು ತುಂಬ ದೊಡ್ಡವರು. ಈಗ ಗಂಡಂಗೆ ಹೆಂಡ್ತಿ ಏನು ಕೊಡೋಕ್ಕಾಗುತ್ತೆ, ಪ್ರೀತಿ ತೋರಿಸ್ಬೋದು. ಸೊ ನಾ ಒಂದು ನಾನು ಅವ್ರಿಗೆ ಯಾವಾಗಲೂ ಅವ್ರ ಮುಂದೆ ಹೇಳಿಲ್ಲ ನಾನು, ಬಟ್ ಏನು ಅಂತಂದರೆ ಈ ಒಂದು ಗ್ರ್ಯಾಟಿಟ್ಯೂಡ್ ಮತ್ತು ಈ ಒಂದು ಋಣ ಅಂತ ಏನಂತೀವಿ ಅದು ನಂಗೆ ಲೈಫ್ ಟೈಮ್ ಇರುತ್ತೆ ಮೇಡಮ್. ನಾಳೆ ನಾನು ಅವ್ರ ಜೊತೆ ಸಿನಿಮಾ ಮಾಡ್ತೀನೋ ಮಾಡಲ್ಲೋ, ಬಟ್ ಈಗ ಒಂದು ಎರಡು ಮೂರು ಕತೆ ನಂದು ಆಲ್ರೆಡಿ ಕೇಳಿದ್ದಾರೆ, ನನ್ನ ಕಂಟಿನ್ಯೂಸ್ ಆಗಿ ಮಾಡೋಂಥ ತುಂಬ ದೊಡ್ಡ ದೊಡ್ಡ ಪ್ಲ್ಯಾನ್ಸ್ ಇದೆ. ಬಟ್ ಅವ್ರು ಮಾಡ್ತಾರೋ ಮಾಡಲ್ಲೋ ನಂಗೆ ಗೊತ್ತಿಲ್ಲ. ಬಟ್ ಒಂದು ತಮ್ಮನ್ನಾಗಿ ಒಂದು ಫ್ಯಾಮಿಲಿ ಮೆಂಬರ್ ಥರ ನನ್ನ ತಗೊಂಡು ಈ ಮಟ್ಟಕ್ಕೆ ಗಂಡನಾಗಿ ತಗೊಂಡು ಮಾಡಿದ್ದಾರೆ ಅಂದಾಗ ಅವ್ರನ್ನ ನಾನು ಮರೆಯೋಕ್ಕಾಗಲ್ಲ.
ಗಂಡನಾಗಿ.
So first love is always the best love ಅನ್ನಂಗೆ ರವಿ ಸರ್ ನಾನು ಯಾವತ್ತೂ ಮರೆಯಲ್ಲ madam.
Yes, thank you so much. ನಿಮ್ಮ ಮೊದಲ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಲಿ. Thank you so much.
Thank you madam. Yeah.
Yes ವೀಕ್ಷಕರೇ, ಇದು ಡೈರೆಕ್ಟರ್ ಶಶಿಧರ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ನಾಗಣ್ಣ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.